ಮನೆಯಲ್ಲೇ ಈಸಿಯಾಗಿ ರಾಗಿ ಮತ್ತು ವೀಳ್ಯದೆಲೆ ವೈನ್ ಯಾವ ಥರ ಮಾಡೋದು ಅಂತ ನೋಡೋಣ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಕುಡಿಯೋದ್ರಿಂದ ಕಫ ಕೂಡ ಕಡಿಮೆಯಾಗುತ್ತೆ, ಮಾಡೋದು ಕೂಡ ಈಸಿ. ರಾಗಿ ಕೂಡ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದನ್ನು ನಾವು ಮಾಡಿ ಇಟ್ಕೋಬೋದು, ಒಂದು ವರ್ಷ ತನಕ ಮಾಡಿ ಇಟ್ಕೋಬೋದು, ತುಂಬ ಒಳ್ಳೆಯದಾಗುತ್ತೆ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ವೀಳ್ಯದೆಲೆನ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವ ಎಲೆ ತೊಗೊಂಡಿದ್ದೀನಿ. ಮತ್ತು ರಾಗಿ ಒಂದು 50 ಗ್ರಾಮಷ್ಟು ರಾಗಿ ತೊಗೊಂಡಿದ್ದೀನಿ. ಅದ್ರ ಮೇಲೆ ಸಿಪ್ಪೆ ಇದೆ, ಏನೂ ಆಗಲ್ಲ. ರಾಗಿನ ತೊಳೆಯೋದೇನು ಬೇಡ, ನೀರೇನು ಹಾಕೋಬಾರ್ದು. ಎಲೆನ ಚೆನ್ನಾಗಿ ತೊಳೆದು ಬಿಟ್ಟು ಕ್ಲೀನಾಗಿ ಒರೆಸ್ಕೋಬೇಕು. ಫಸ್ಟು ನೀಟಾಗಿ ತೊಳೆದು ಬಿಟ್ಟು ಯೂಸ್ ಮಾಡಬೇಕಾಗುತ್ತೆ ಎಲೆನ, ಇಲ್ಲಾಂದರೆ ಅದರಲ್ಲಿ ಹುಳ ಎಲ್ಲ ಇರುತ್ತೆ. ಅದರಿಂದ ಕ್ಲೀನಾಗಿ ಫಸ್ಟು ತೊಳೆದು ಬಿಟ್ಟು ಒಂದು ಚೂರು ಕೂಡ ನೀರಿರಬಾರ್ದು, ಕ್ಲೀನಾಗಿ ಒರೆಸ್ಕೊಂಡೇ ಯೂಸ್ ಮಾಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಬೆಳೆದಿರುವ ಎಲೆ ಕೂಡ ಮಾಡ್ಕೋಬೋದು, ಅಂಗಡಿಯಿಂದ ತಂದು ಕೂಡ ವೇನ್ನ ರೆಡಿ ಮಾಡ್ಕೋಬೋದು. ಒಂದು 30 ಎಲೆ ತೊಗೊಂಡಿದ್ದೀನಿ. 30 ವೀಳ್ಯದೆಲೆನ ತೊಳೆದುಬಿಟ್ಟು ಒರೆಸಿ ಕ್ಲೀನಾಗಿ ಇಟ್ಕೋಬೇಕು. ಒಂದು ಚೂರು ಕೂಡ ನೀರಿಲ್ದಾಗೆ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಬಿಟ್ಟು ಸ್ವಲ್ಪ ಗಾಳಿಯಲ್ಲಿ ಕೂಡ ಇಟ್ಕೋಬೋದು ಒಣಗೋಕ್ಕೆ. ನೋಡಿ, ಈ ಥರ ನೀಟಾಗಿ ಫಸ್ಟು ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನೀರಿದ್ದರೆ ಹಾಳಾಗುತ್ತೆ, ವೇನ್ ಚೆನ್ನಾಗಿರಲ್ಲ. ಇವಾಗ ಒರೆಸ್ಕೊಂಡು ಆದಮೇಲೆ 1 ಲೀಟ್ರಷ್ಟು ನೀರನ್ನ ಕುದಿಸಿ ತಣ್ಣಗಾಗ ಆದಮೇಲೆ ಯೂಸ್ ಮಾಡಬೇಕು. ನಾನು ಫಸ್ಟೇ ಕುದಿಸ್ಬಿಟ್ಟು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಟ್ಲು ತೊಗೊಂಡಿದ್ದೀನಿ, ಗಾಜಿನ ಬಾಟ್ಲು ತೊಗೋಬೇಕು. 1 ಲೀಟ್ರ್ ಆಗೋಷ್ಟು ಹಿಡಿಯೋಷ್ಟು ಬಾಟ್ಲು ತೊಗೊಂಡಿದ್ದೀನಿ. ನೀವು ದೊಡ್ಡ ಬಾಟ್ಲಲ್ಲೂ ಕೂಡ ಯೂಸ್ ಮಾಡ್ಬೋದು. ಇವಾಗ ರಾಗಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 50 ಗ್ರಾಮಷ್ಟು ರಾಗಿ ಹಾಕ್ಕೊಂಡಿದ್ದೀನಿ. 50 ಗ್ರಾಮ್ಗೆ ನಾನು 30 ಎಲೆ ವೀಳ್ಯದೆಲೆನ ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟೆ ಹಾಕ್ಕೋಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ರಾಗಿಯಲ್ಲಿ ಸಿಪ್ಪೆ ಇದ್ದರೆ ಏನು ತೊಂದರೆ ಇಲ್ಲ. ರಾಗಿ ವೈನು ತುಂಬ ಹೆಲ್ತ್ ಕೂಡ ಒಳ್ಳೆಯದು, ರಾಗಿ ಮತ್ತು ಎಲೆ ಬಳಸಿ ಮಾಡೋದ್ರಿಂದ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಕೈಯಲ್ಲಾದರೂ ಕೂಡ ಕಟ್ ಮಾಡಿ ಹಾಕೋಬೋದು. ಮನೆಯಲ್ಲಿ ಯಾವ ಎಲೆ ಇರುತ್ತೋ ಆ ಎಲೆನೂ ಕೂಡ ಬಳಸಿ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಆರೋಗ್ಯ ಕೂಡ ಒಳ್ಳೆಯದು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಮಾಡ್ತೀರಾ. ಇವಾಗ 1 ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಕುದಿಸಿ ತಣ್ಣಗಾಗಿರುವ ನೀರನ್ನ ಹಾಕೋಬೇಕು.
1 ಲೀಟರು ನೀರಿಗೆ ನಾನು 30 ವೀಳ್ಯದೆಲೆ ತೊಗೊಂಡಿದ್ದೀನಿ, 50 ಗ್ರಾಮಷ್ಟು ರಾಗಿ ತೊಗೊಂಡಿದ್ದೀನಿ. ನಾನು ಏನು ರಾಗಿ ತೊಗೊಂಡಿದ್ದೆಲ್ಲ ಅದೇ ಬೌಲಲ್ಲಿ 2 ಬೌಲಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಬದಲು ನೀವು ಕಲ್ಲು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಬಿಳಿ ಕಲ್ಲು ಸಕ್ಕರೆ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನೊಂದು 150 ಗ್ರಾಮಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು 10 ಲವಂಗ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಮಿಕ್ಸ್ ಮಾಡುವಾಗ ವುಡನ್ ಸ್ಪೂನಲ್ಲೇ ಮಾಡಬೇಕಾಗುತ್ತೆ. ವುಡನ್ ಸ್ಪೂನಲ್ಲಿ ಒಂದು ಚೂರು ಕೂಡ ನೀರಿರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಡಾರ್ಕ್ ಪ್ಲೇಸಲ್ಲಿ ಇಡಬೇಕು, ಕತ್ತಲೆ ಕೋಣೆಯಲ್ಲಿ ಇಡಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಿಡ್ಡು ಚೆನ್ನಾಗಿ ಟೈಟಾಗಿ ಇರಬೇಕು, ಚೂರು ಕೂಡ ಗಾಳಿ ಹೋಗಬಾರ್ದು. ನೋಡಿ, ಇವಾಗ ಟೈಟಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ಡಾರ್ಕ್ ಪ್ಲೇಸಲ್ಲಿ ಇಡ್ತಾ ಇದ್ದೀನಿ. ಡಾರ್ಕ್ ಪ್ಲೇಸಲ್ಲಿ ಒಂದು 4 ಡೇಸು ಹಾಗೆ ಇಡಬೇಕು. 4 ದಿವಸ ಹಾಗೆ ಇಡಬೇಕು. 4 ದಿವಸ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಕಲರ್ ಕೂಡ ಚೇಂಜ್ ಆಗಿದೆ, ಎಲೆದು ಕಲರ್ ಕೂಡ ಚೇಂಜ್ ಆಗಿದೆ. ನೋಡಿ, ಇವಾಗ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ. ನೀವು ಫಸ್ಟೇ ಶುಂಠಿ ಕೂಡ ಹಾಕೋಬೋದು. ನಾನು ಈ ಟೈಮಲ್ಲಿ 4 ದಿವಸ ಆದಮೇಲೆ 3ರಿಂದ 4 ದಿವಸ ಇಡಬೇಕಾಗುತ್ತೆ. ಮತ್ತು ವುಡನ್ ಸ್ಪೂನಲ್ಲಿ ತಿರುಗಿಸ್ಕೊಳ್ತಾ ಇದ್ದೀನಿ. ಈ ಥರ ತಿರುಗಿಸ್ಕೋಬೇಕು. ರಾಗಿ ಎಲ್ಲ ಹಾಕ್ಕೊಂಡಿದ್ದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ನಾನು ಒಂದು 3/4 ಟೇಬಲ್ ಸ್ಪೂನಷ್ಟು ಡ್ರೈ ಈಸ್ಟನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಸ್ಟ್ ಹಾಕ್ಕೊಳ್ಳೋದು ಫರ್ಮೆಂಟ್ ಆಗೋಕ್ಕೆ ಮಾತ್ರ ಈಸ್ಟನ್ನ ಯೂಸ್ ಮಾಡೋದು. ಇಲ್ಲ ಅಂದರೆ ನಿಮ್ಮನೇಲಿ ಹಳೆ ವೈನಿದ್ದರೆ ಅದು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ನೀವು ಈಸ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಈಸ್ಟ್ ಹಾಕ್ಕೊಂಡು ಆದಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡು ಆದಮೇಲೆ ಒಂದು ನೋಡಿ, ಇವಾಗ ಈ ಥರ ನೀಟಾಗಿ ತಿರ್ಸ್ಕೊಂಡು ಆದಮೇಲೆ ನಾನು ಶುಂಠಿನ ತೊಳೆದು ಸ್ವಲ್ಪ ಡ್ರೈ ಮಾಡ್ಕೊಂಡಿದ್ದೀನಿ. ಒಂಚೂರು ಕೂಡ ನೀರಿರಬಾರ್ದು.
1 ಇಂಚು ಶುಂಠಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಶುಂಠಿ ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ಏಕೆಂದರೆ ಎಲೆಯಲ್ಲಿ ಖಾರ ಇರುತ್ತೆ. ಆದ್ದರಿಂದ 1 ಇಂಚಷ್ಟು ಶುಂಠಿ ಹಾಕ್ಕೊಂಡು ಕುಟ್ಟಿ ಹಾಗೆ ಲಿಡ್ ಕ್ಲೋಸ್ ಮಾಡಿ 10 ದಿವಸ ಆದಮೇಲೆ ತೋರಿಸ್ತೀನಿ. ಸೆಂಟ್ರಲ್ಲಿ 2 ದಿವಸ ಬಿಟ್ಟು ನೀವು ಮಿಕ್ಸ್ ಮಾಡ್ಕೋಬೇಕು. 10 ಡೇಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ಥರ ವೈನ್ ರೆಡಿಯಾಗಿದೆ ಅಂತ ನೋಡ್ತಾ ಇರ್ಬೋದು. ಇದನ್ನು ತಿರುಗಿಸಿದ್ರೆ ಮೇಲೆ ಒಳ್ಳೆ ಒಂದು ನೊರೆ ಥರ ಬರುತ್ತೆ. ಅದು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ನೋಡ್ತಾ ಇರ್ಬೋದು. ಈ ಥರ ರೆಡಿಯಾಗಬೇಕು, ಆವಾಗ ವೈನ್ ರೆಡಿಯಾಗಿದೆ ಅಂತ. ನೀವು ವೈನನ್ನು 21 ದಿವಸ ಹಾಗೆ ಇಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು 12 ದಿವಸ ಹಾಗೆ ಬಿಟ್ಟಿದ್ದೀನಿ. ಇದು 10 ಡೇಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದೇ ಥರನೇ ಟ್ರೈ ಮಾಡಿದ್ರೆ ನೀವು ವೈನ್ ಕೂಡ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದನ್ನು ನೀವು ಬಾಟ್ಲಿಗೆ ಹಾಕ್ಕೊಂಡು ಇಟ್ಕೋಬೋದು. ಬಾಟ್ಲಿಗೆ ಹಾಕ್ಕೊಳ್ಳುವಾಗ ನೀವು ಫುಲ್ ಹಾಕಬಾರ್ದು, ಬಾಟ್ಲಿಗೆ ಒಂದು ಮುಕ್ಕಾಲು ಬಾಟ್ಲಿಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಡಿ. ನೋಡಿ, ಇವಾಗ ನಾನು ವೈನ್ನ ಚೆನ್ನಾಗಿ ತಿರುಗಿಸ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ಥರ ರೆಡಿಯಾಗಿದೆ ಅಂತ. ಒಂದು ಸರಿ ಟ್ರೈ ಮಾಡಿ ನೋಡಿ, ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ರೆಡಿಯಾಗಿದೆ. ಇದನ್ನು ಕುಡಿಯುವಾಗ ನಾವು ಸ್ವಲ್ಪ ಸ್ವಲ್ಪನೇ ಕುಡಿಬೇಕಾಗುತ್ತೆ, ಜ್ಯೂಸ್ ಥರ ಕುಡಿಬಾರ್ದು. ನಿಮಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ಕುಡಿಬೇಕು. ತುಂಬ ಹಾಕ್ಕೊಂಡು ಕುಡಿದ್ರೆ ಅದರ ವೈನ್ದು ರುಚಿ ಸಿಗಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಕುಡಿದ್ರೆ ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದು. ಇವಾಗ ನೋಡಿ, ನಾನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವ ಬೇಕು ಆವಾಗ ಕುಡಿಬೋದು. ಸ್ವಲ್ಪ ಹಾಕ್ಕೊಂಡು ನಿಧಾನಕ್ಕೆ ಕುಡಿಬೇಕು, ಒಂದೇ ಸರಿ ಕುಡಿಬಾರ್ದು, ಜಾಸ್ತಿಯಾಗಿ ಕುಡಿಬಾರ್ದು.
ನೀವು 21 ದಿವಸ ಇಟ್ಟುಬಿಟ್ಟು ಕುಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ವೈನು. ನೀವು ಸಕ್ಕರೆ ಬೇಕು ಅಂದರೆ ಇವಾಗ ಹಾಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.